ಈಗ ಹಜರತೆ ಖುತೇಜತುಲ್ ಕುಬ್ರಾ ರದಿಯಲ್ಲಾಹು ತಆಲಾ ಅನ್ಹು ಅವರು ಸಾವನ್ನು ಹೊಂದಿದ ನಂತರ ಹತ್ತನೇ ರಂಜಾನ್ ಹೇಳಿದ ಸಾವು ಹೊಂದಿದ ದಿನ ಯಾವುದು? ರಂಜಾನ್ ತಿಂಗಳಲ್ಲಿ ಹತ್ತನೇ ದಿನ ಇತ್ತು. ರಂಜಾನಿನ ಹತ್ತನೇ ದಿನದಲ್ಲಿ ಹಜರತೆ ಖುತೇಜುಲ್ ಕುಬ್ರಾ ಅವರು ಈ ಪ್ರಪಂಚ ಬಿಟ್ಟು ಅಲ್ಲಾಹನ ಬಾರಲ್ಲಿ ಹೋದರು. ಅವರು ಹೋಗಿದ ನಂತರ ಮತ್ತು ಸ್ವಲ್ಪ ದಿನಗಳು ಸ್ವಲ್ಪ ವರ್ಷ ಬಿಟ್ಟು ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಎರಡನೇ ಮದುವೆಯನ್ನು ಮಾಡಿಕೊಂಡ್ರು. ಆ ಎರಡನೇ ಹೆಂಡತಿ ಹೆಸರು ಏನು? ಹಜರತೆ ಸೌದಾ ರದಿಯಲ್ಲಾಹು ತಆಲಾ ಅನ್ಹುಮಾ. ಯಾರು? ಹಜರತೆ ಸೌದಾ ರದಿಯಲ್ಲಾಹು ತಆಲಾ ಅನ್ಹುಮಾ ಇದ್ರು. ಹಜರತೆ ಸೌದಾ ರದಿಯಲ್ಲಾಹು ತಆಲಾ ಅನ್ಹುಮಾ ಅವರು ಮೊದಲನಿಗೆ ಅವರು ಚಿಕ್ಕಪ್ಪಾಜಿ ಮಗಳ ಮಗನ ಜೊತೆ ಮದುವೆ ಮಾಡ್ಕೊಂಡ್ರು. ಹಜರತೆ ಸುಕ್ರಾನ್ ಬಿಂತಿ ಅಮರ್ ಇವ್ರ ಜೊತೆ ಮದುವೆ ಆಗಿತ್ತು ಹಜರತೆ ಸೌದಾ ರದಿಯಲ್ಲಾಹು ತಆಲಾ ಅನ್ಹುಮಾ. ಹೇಗೆ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊದಲನೇ ಸಾರಿ ದೀನ ತಬ್ಲೀಗನ್ನು ಕೊಟ್ರು, ಎಲ್ಲಾರು ಒಳ್ಳೆ ದಾರಿ ಕಡೆ ಬಾರಿ, ಶಿರ್ಕನ ಕೆಲಸ ಬಿಟ್ಟು ಅಲ್ಲಾಹನ ಕಡೆ ದಾರಿಯಲ್ಲಿ ಬಾರಿ ಅಂತ ದೀನ್ ತಬ್ಲೀಗ್ ಮಾಡಿದ್ರು. ಇವರು ಮೊದಲನೇ ಸಾರಿ ಹಜರತೆ ಸೌದಾ ಮತ್ತು ಹಜರತೆ ಸಕ್ರಾನ್ ಬಿನ್ ಅಮರ್ ರದಿಯಲ್ಲಾಹು ತಆಲಾ ಅನ್ಹು ಇವರು ಹೆಂಡತಿ ಗಂಡ ಕೂಡನೆ ಇಸ್ಲಾಂನಲ್ಲಿ ಬಂದ್ರು. ಇಸ್ಲಾಮನ್ನು ಕಬೂಲ್ ಮಾಡಿ ಇಸ್ಲಾಂ ಧರ್ಮದಲ್ಲಿ ಬಂದ್ರು. ಬಂದಿದ್ದ ನಂತರ ಈಗ ಬಹಳಷ್ಟು ಜನರು ಈ ಶುಕ್ರಾನ್ ನಮ್ದು ಬಯಾನ್ ಇದೆ. ಏಕೆಂದ್ರೆ ಐದನೇ ಹಿಜ್ರಿನಲ್ಲಿ ಎಷ್ಟೋ ಸಹಾಬಾ ಕರಾಮರು ಸಹಾಬಾ ಕರಾಮರು ಇಸ್ಲಾಂನಲ್ಲಿ ಬಂದಿದ ನಂತರ ಮಕ್ಕಾನಲ್ಲಿರುವ ಎಷ್ಟೋ ಜನರು ಮುಸಲ್ಮಾನ್ ಜನರಿಗೆ ಹೊಡೀತಿದ್ರು, ಬಡೀತಿದ್ರು, ಹಿಂಸೆ ಕೊಡ್ತಿದ್ರು, ನೋವು ಕೊಡ್ತಿದ್ರು, ಶಿಕ್ಷೆ ಕೊಡ್ತಿದ್ರು. ಕಾರಣ ಏನು? ಬರೀ ತಪ್ಪು ಏನ್ ಮಾಡ್ ಏನಂತ ತಿಳ್ಕೊಂಡ್ ಕೊಡ್ತಿದ್ರು ಶಿಕ್ಷೆ, ಹಿಂಸೆ ಕೊಡ್ತಿದ್ರು? ಬರೀ ಮುಸಲ್ಮಾನ್ ಆಗಿದ್ದಾರೆ ಅಷ್ಟೇ. ಯೋಚನೆ ಮಾಡಿ, ಮುಸಲ್ಮಾನ್ ಆಗಿದ್ದು ತಪ್ಪು. ಏಕೆಂದ್ರೆ ಅವಾಗಿನ ದಡ್ಡ ಕಾಲಿನ ಎಲ್ಲಾರು ಜನ ದಡ್ಡ ದಾರಿಯಲ್ಲಿ ಇದ್ರು, ತಪ್ಪು ದಾರಿ ಒಳಗಿದ್ರು, ಪಾಪನ ಕೆಲಸ ಜಾಸ್ತಿ ಮಾಡ್ತಿದ್ರು, ಹೆಣ್ಮಕ್ಳಿಗೆ ಗೌರವ ಮರ್ಯಾದಿನ ದೃಷ್ಟಿನ ನೋಡ್ತಿದ್ದಿಲ್ಲ, ತಾಯಿಗೆ ತಾಯಿ ಅನ್ನೋರು ಹೇಳ್ತಿದ್ದಿಲ್ಲ ಅವಾಗ. ಹಾ, ಹೆಂಡತಿಗೆ ಹೆಂಡತಿ ಅಂತ ಹೇಳಿ ಗೌರವ ಮರ್ಯಾದೆ ಕೊಡ್ತಿದ್ದ, ತಂಗಿಗೆ ತಂಗಿ ಅಂತ ಹೇಳ್ತಿದ್ದಿಲ್ಲ. ಮನಸ್ಸಿಗೆ ಹೆಂಗ್ ಬಂದು ಎಲ್ಲಾರ ಜೊತೆ ಅದೇ ವಿವರಣೆ, ಅದೇ ರೀತಿ ಜೀವನ ಮಾಡ್ತಿದ್ರು. ಆ ರೀತಿ ದಡ್ಡನ ಕಾಲ ಇತ್ತು ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರೋದು ಮುಂಚೆ. ಠೀಕ್, ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರಪಂಚದಲ್ಲಿ ಬಂದಿದ ನಂತರ ಎಲ್ಲಾ ಜ ಎಲ್ಲಾ ಜನರಿಗೆ ಅಲ್ಲಾಹನಿಂದ ಒಳ್ಳೆವಾದ ಸಂದೇಶ ಕೊಟ್ಟರು. ಈ ರೀತಿ ಪ್ರಪಂಚದಲ್ಲಿ ಇರಬೇಕು, ಈ ರೀತಿ ಜೀವನವನ್ನು ಮಾಡಬೇಕು, ಈ ರೀತಿ ನಿಮ್ಮ ಜೀವನ ಒಳಗೆ ಬೆಳಕನ್ನು ತರಬೇಕು, ಈ ರೀತಿ ನಿಮ್ಮ ಜೀವನದಿಂದ ಕೆಟ್ಟವನ್ನು ತೆಗೆದು ನೀವು ಒಳ್ಳೆ ದಾರಿಯಲ್ಲಿ ಬರೋ ಪ್ರಯತ್ನ ಮಾಡಬೇಕು, ನೀವು ಕತ್ಲ ಬಿಟ್ಟು ಬೆಳಕು ದಾರಿ ಕಡೆ ಬರೋ ಪ್ರಯತ್ನ ಮಾಡ್ರಿ, ಎಲ್ಲರಿಗೂ ತಿಳಿಸಿ ಹೇಳಿದ್ರು. ಅವ್ರ ಮಾತಿನ ಮೇಲೆ ಯಾರು ನಂಬಿದ್ರು, ನಮ್ಮ ಹುಜೂರ್ ಸಲಂಗೆ ಯಾರು ಪ್ರೀತಿ ಮಾಡಿದ್ರು, ಆ ಸಹಾಬಾ ಕರಾಮರು ಕಲ್ಮಾ ಓದಿ ಮುಸಲ್ಮಾನ್ ಆಗುತ್ತಿದ್ರು. ಅದರ ಒಳಗೆ ಹಜರತೆ ಸೌದಾ ರದಿಯಲ್ಲಾಹು ತಆಲಾ ಮತ್ತು ಹಜರತೆ ಸುಕ್ರಾನ್ ಬಿನ್ ಅಮರ್ ರದಿಯಲ್ಲಾಹು ತಆಲಾ ಹೆಸರನ್ನು ಬಂದಿದೆ. ಮುಸಲ್ಮಾನ್ ಕುಫಾರೆ ಮಕ್ಕಾನಲ್ಲಿ ಎಷ್ಟೋ ಜನರು ಮುಸಲ್ಮಾನ್ ಜನರಿಗೆ ಹಿಂಸೆಯನ್ನು ಕೊಡ್ತಿದ್ರು. ಅವಾಗ ಬಹಳಷ್ಟು ಸಹಾಬಾ ಕರಾಮರು ಮಕ್ಕಾ ಬಿಟ್ಟು ಹಬಶಾಗಿ ಹೋಗಿದ್ರು, ಹಿಜ್ರತ್ ಮಾಡಿದ್ರು. ತನ್ನ ಊರು ಬಿಟ್ಟು ಬ್ಯಾರೆ ಊರಿಗೆ ಹೋದ್ರು. ಏಕೆ ನಾವು ಸುಖವಾಗಿ ಅಲ್ಲಿ ಇರ್ಬೇಕು, ಮಕ್ಕಾನಲ್ಲಿ ಇದ್ದಿದ ನಂತರ ನಮ್ಮ ಜನರಿಗೆ ಹೊಡೆಯಾಕ್ ಕುಂತಿದಾರ, ಮುಸಲ್ಮಾನ್ ಜನರಿಗೆ ಹಿಂಸೆ ಕೊಡಾಕ್ ಕುಂತಿದಾರ, ಮುಸಲ್ಮಾನ್ ಜನರಿಗೆ ಶಿಕ್ಷೆ ಕೊಡಾಕ್ ಕುಂತಿದಾರ, ನಮ್ದು ಏನ್ ತಪ್ಪಿತ್ತು, ನಾವು ಕೆಟ್ಟ ದಾರಿ ಬಿಟ್ಟು ಒಳ್ಳೆ ದಾರಿ ಬಂದಿದೀವಿ, ಇದನ್ನೇ ಒಳ್ಳೆ ದಾರಿ ಬ- ಬಂದಿದಾರ ಅನ್ನೋದು ಹಿಂಸೆ ಇಟ್ಕೊಂಡು ನೋವು ಕೊಡ್ತಿದ್ರು.
ಹ ಇವತ್ತು ನಮ್ಗೆ ಆ ರೀತಿ ಜನರು ಕಂಡು ಬರ್ತಾರಿಲ್ಲ. ಯಾರಾದ್ರೆ ಮೊದ್ಲಿಗಿನ ಕಾಲ ಮೊದ್ಲಿಗೆ ಅವ್ರ ಜನರಿಗೆ ಏನಾದ್ರೂ ದೀನ ಧರ್ಮದ ಬಗ್ಗೆ ಗೊತ್ತಿಲ್ಲ, ಆದ್ರೆ ಇದ್ರು ಮುಸಲ್ಮಾನ್ ಅನ್ನೋದು ಹೆಸರು ಇದೆ ಎಲ್ಲರಿಗೆ, ಆದ್ರೆ ನಡವಳಿಕೆ ಎಲ್ಲ ತಪ್ಪಿತ್ತು. ಈಗ ಯಾರಾದ್ರೆ ಸ್ವಲ್ಪ ಜನರು ಸುಧಾರಣೆ ಆಗಿದಾರಪ್ಪ ಹಳ್ಳಿ ಒಳಗೆ ಅಂದ್ರೆ, ಅವ್ರ ಏನಾದ್ರೆ ಬುರ್ಕಾನಲ್ಲಿ ಹಾಕೊಂಡು ಅಡ್ಡಾಡ್ತಿದಾರ, ಅವ್ರ ಮನೆಯೊಳಗೆ ನಮಾಜ್ ಪುರುಷರು ನಮಾಜ್ ಮಾಡಕ್ ಕುಂತಿದಾರ ಅಂದ್ರೆ ಏನ್ ಮಾಡ್ತಾರ, ಈಗ ಈಗ ಚಾಲು ಆತ್ ನೋಡಿ ಇವ್ರು ಅಲ್ಲಾ ಮಾದ್ರಿ, ಇವ್ರು ಮೌಲಾನಾ ಆದ್ರು ನೋಡಿ, ಇವ್ರು ಅಲಿ ಮಾದ್ರು, ಹಾಜಿಣಿ ಮಾದ್ರು ಅಂತ ಆ ರೀತಿ ಹೇಳಿ ಕಾಡಿಸ್ತಿರ್ತಾರ. ಹ ಇದು ಕಾಡ್ಸೋದು ಕೆಲ್ಸ ಇವತ್ತಿನ ಕಾಲದಲ್ಲ, ಹದ್ನಾಲ್ಕ್ ನೂರು ಮನುಷ್ಯನ ಹದ್ನಾಲ್ಕ್ ನೂರು ವರ್ಷ ಮುಂಚೆನಿಂದ ಬಂದಿದೆ. ಅವಾಗಿನ ಜನರಿಗೆ ಕಾಣಿಸ್ತಿದ್ಲ, ಹೊಡೀತಿದ್ರು, ಚರ್ಮದ ಬಾರ್ಕುಲ್ ತಗೊಂಡು ಎಲ್ಲಾರ್ಗೆ ಹೊಡಿತಿದ್ರು. ಅದರ ಒಳಗೆ ಸ್ವಲ್ಪ ಹೆಣ್ಮಕ್ಳಿನ ಹೆಸರು ಒಂದು ಬಂದಿದೆ. ಆದ್ರೆ ಅವ್ರ ಮೇಲೆ ಎಷ್ಟು ಕಷ್ಟಗಳು ಬಂದಿದ್ರೆ ಆ ಹೆಣ್ಮಕ್ಳು ಏನ್ ಹೇಳ್ತಿದ್ರು, ಇದು ಬರೀ ದೇಹ ಅಲ್ಲ, ಒಂದು ದೇಹ ಅಲ್ಲ, ಇಂಥದ್ದು ನೂರಾರು ದೇಹ ಇದ್ದಿದ್ರೆ ನಾವು ಹುಜೂರಿನ ಪ್ರೀತಿ ಒಳಗೆ ಕುರ್ಬಾನಿ ಕೊಡಾಕ ನಾವು ರೆಡಿ ಇದೀವಿ ಅಂತ ಹೇಳ್ತಿದ್ರು ಹೆಣ್ಮಕ್ಳು. ಅದರ ಒಳಗೆ ಒಬ್ರದು ಹೆಸರು ಒಂದು ಬಂದಿದೆ, ಹಜರತೆ ಸೊಮಯ್ಯ ರದಿ ಅಲ್ಲಾಹ್ ತಆಲಾ ಅನ್ಹು, ಹಜರತೆ ಅಮ್ಮಾರ್ ಬಿನ್ ಯಾಸೀರ್ ಅವ್ರ ತಾಯಿಯವರು, ಅಮ್ಮಾರ್ ಬಿನ್ ಯಾಸೀರ್ ತಾಯಿಯವರು. ಹಜರತೆ ಅಮ್ಮಾರ್ ಬಿನ್ ಯಾಸೀರ್ ಅವರು ಹೇಗೆ ಮುಸಲ್ಮಾನ್ ಆಗಿದಾರ ಅನ್ನೋದು ಕುಫಾರಿ ಮಕ್ಕಾ ಅವರಿಗೆ ಗೊತ್ತಾಗ್ಬೇಕಿತ್ತು. ಆಗಿದ್ದ ನಂತರ ಕುಫಾರಿ ಮಕ್ಕಾ ಅವರು ಈ ರೀತಿ ಚರ್ಮದ ಬಾರ್ಕುಲ್ ತಗೊಂಡು ಹೊಡೀತಿದ್ರು ಅಮ್ಮಾರ್ ಬಿನ್ ಯಾಸೀರ್ ಅವರಿಗೆ. ಹಜರತೆ ಅಮ್ಮಾರ್ ಬಿನ್ ಯಾಸೀರ್ ಅವರು ಆ ಹೊಡೆತಗೆ ತಡ್ಕೊಳಕ್ ಆಗ್ತಿದ್ದಿಲ್ಲ, ಚಕ್ರ ಬಂದು ಬೀಳ್ತಿದ್ರು ತಳಗೆ, ಮತ್ತು ನೀರು ಹಾಕಿ ಅವನು ಎಬಸ್ತಿದ್ರು, ಮತ್ತು ಹೊಡಿತಿದ್ರು. ಅದೇ ರೀತಿ ಚಕ್ರ ಬಂದು ಬೀಳ್ತಿದ್ರು ಅಮ್ಮಾರ್ ಬಿನ್ ಯಾಸೀರ್ ಅವರು. ಈ ರೀತಿ ಹಿಂಸೆ ಕೊಡ್ತಿದ್ರು, ಬರೀ ಮುಸಲ್ಮಾನ್ ಆಗಿದಾರ ಅನ್ನೋದು ಅಷ್ಟೇ, ಆ ರೀತಿ ಹಿಂಸೆ ಕೊಡ್ತಿದ್ರು. ಅದ್ ತನ್ನ ಮಗನಿಗೆ ಕೊಡುವ ಶಿಕ್ಷೆ ನೋಡಿ, ತನ್ನ ಮಗನಿಗೆ ನೋವು ನೋಡಿ ಹಜರತೆ ಅಮ್ಮಾರ್ ಬಿನ್ ಯಾಸಿರ್ ತಾಯಿಯವರು ಇಸ್ಲಾಂನಲ್ಲಿ ಬಂದ್ರು. ನನ್ನ ಮಗ ನನ್ನ ಹೃದಯದ ಬೆಳಕು ಈಗ ಇಸ್ಲಾಂನಲ್ಲಿ ಬಂದಿದ್ದಾರೆ ಅಂದ್ರೆ ಮತ್ತು ನಾನು ಎದಕ್ಕೆ ಬರಬಾರ್ದು, ನಾನು ಕಲ್ಮಾ ಓದಿ ಮುಸಲ್ಮಾನ್ ಆಗ್ಬೇಕು ಅಂತೂ ಹಜರತೆ ಅಮ್ಮಾರ್ ಬಿನ್ ಯಾಸಿರ್ ಅವ್ರ ತಾಯಿಯವರು ಹಜರತೆ ಸುಮಯ್ಯ ಅವ್ರು ಏನ್ ಮಾಡಿದ್ರು, ಅವರು ಲಾ ಇಲಾಹಾ ಇಲ್ಲಲ್ಲಾಹ್ ಮುಹಮ್ಮದ್ ರಸೂಲ್ ಹೇಳಿ ಮುಸಲ್ಮಾನ್ ಆದ್ರು. ಅಬೂ ಜಹಲ್ಗೆ ಹೇಗೆ ಗೊತ್ತಾಗ್ಬೇಕಾಗಿತ್ತು ಅಮ್ಮಾರ್ ಬಿನ್ ಯಾಸಿರನ ತಾಯಿಯರು ಮುಸಲ್ಮಾನ್ ಆಗಿದ್ದಾಳ ಅನ್ನೋದು. ಅಬೂ ಜಹಲ್ ಏನ್ ಮಾಡಿದ, ತಕ್ಷಣ ಬಂದು ಹಜರತೆ ಸುಮಯ್ಯನ ಹೊಟ್ಟಿ ಮೇಲೆ ಚೂರಿ ತಗೊಂಡು ಹೊಡಿದ್ಬಿಟ್ಟ. ಹಜರತೆ ಅಮ್ಮಾರ್ ಬಿನ್ ಯಾಸಿರನ ತಾಯಿ ಸುಮಯ್ಯರು ಅಲ್ಲೇ ತನ್ನ ಇಸ್ಲಾಮ ಧರ್ಮದಲ್ಲಿ ಬರೀ ಮುಸಲ್ಮಾನದ ಅಷ್ಟೇ, ಅಬೂ ಜಹಲ್ ಹೇಗೆ ಹೊಟ್ಟಿ ಮೇಲೆ ಚೂರಿ ಹಾಕ್ಬೇಕಿತ್ತು, ದೀನದಲ್ಲಿ ಅವರು ಶಹೀದಾದ್ರು. ಯಾರು? ಹಜರತೆ ಸುಮಯ್ಯ ಅವರು. ಅವ್ರದ್ದು ಏನ್ ತಪ್ಪಿತ್ತು? ಬರೀ ಏನ್ ತಪ್ಪಿಲ್ಲ, ಒಳ್ಳೆ ದಾರಿಲಿ ಬಂದಿದ್ದಾರೆ ಅಷ್ಟೇ. ಹಜರತೆ ಜುನೇರಾ, ಹಜರತೆ ಬಿಬಿ ಲುಬೀನಾ ಅಂತ ಬಂದಿದೆ. ಹಜರತೆ ಉಮರ್ ರದಿಯಲ್ಲಾಹು ಇನ್ನು ಇಸ್ಲಾಂನಲ್ಲಿ ಬಂದಿದ್ದಿಲ್ಲ ಇವರು. ಹಜರತೆ ಉಮರ್ ಅವರು ಇನ್ನು ಕುಫ್ರ ದಾರಿ ಒಳಗಿದ್ರು, ಕುಫಾರೆ ಮಕ್ಕನಲ್ಲಿ ಇದ್ರು ಇವರು, ಅವ್ರ ಜೊತೆ ಕೂಡಿದ್ರು, ಇನ್ನು ಇಸ್ಲಾಂನಲ್ಲಿ ಬಂದಿದ್ದಿಲ್ಲ ಹಜರತೆ ಉಮರ್ ಅವರು. ಹಜರತೆ ಉಮರಿನ ಮನೆ ಒಳಗೆ ಹಜರತ್ ಲುಬೀನಾ ಅವರು ಕೆಲಸ ಮಾಡ್ತಿದ್ರು, ಬಾಂದಿ ಕೆಲಸ ಮಾಡ್ತಿದ್ರು ಇವರು. ಹಜರತ್ ಲುಬೀನಾ ಅವರು ಹೇಗೆ ಮುಸಲ್ಮಾನ ಆಗಿದ್ದಾರೆ ಅನ್ನೋದು ಗೊತ್ತಾಗಬೇಕಿತ್ತು. ಉಮರ್ ರದಿಯಲ್ಲಾಹು ಅನ್ಹು ಮಾಡ್ತಿದ್ರು, ಹಜರತ್ ಉಮರ್ ಅವರು ತಕ್ಷಣ ಅವ್ರದ್ದು ಹಿಡ್ಕೊಂಡ್ ಬಂದು ಕೈ ಕಾಲವನ್ನು ಕಟ್ಟಿ ಚರ್ಮದ ಬಾರ್ಕುತನ್ನು ಹೊಡಿತಿತ್ತಂತೆ. ಹಗಲು ರಾತ್ರಿ ಬರೀ ಹೊಡೆಯೋದು ಕೆಲಸ. ಯಾರಿಗೆ? ಹಜರತೆ ಬಿಬಿ ಲುಬೀನಾ ಅವರಿಗೆ ಹೊಡೆಯೋದು ಕೆಲಸ, ಬರೀ ಹೊಡೆಯೋದು, ಹೊಡಿದು ಹೊಡಿದು ಸಾಕಾಗಿ ಹಜರತಿ ಉಮರ್ ಅವರು ಕುಂದರ್ತಿದ್ರು.
ಆದ್ರೆ ಲುಬೀನಾ ಏನ್ ಹೇಳ್ತಿದ್ರು ಏನ್ ಹೇಳ್ತಿದ್ರು ಅವರು? ಐ ಉಮರ್, ಯಾಕೆ ಸಾಕಾಗಿದೆ, ಯಾಕೆ ಕಡಿಮೆ ಶಕ್ತಿ ಆಗಿದೆ, ಏಕೆ ಹೊಡ್ಯಾಕ್ ಕುಂತಿಲ್ಲ? ನಾನು ಇಷ್ಟು ಹೊಡೆತ ಹೊಡೆದಿದ್ರೇನೆ ನಿಮ್ಗೆ ಇನ್ನೂ ಆಗಿಲ್ಲ, ಇನ್ನೂ ಆ ರೀತಿ ನಿಮ್ಮ ದೇಹದಲ್ಲಿ ಗಾವಾಗಿಲ್ಲ. ಅಯ್ಯ ಉಮರ್, ನೀನ್ ನನ್ನ ಬರೀ ದೇಹಕ್ಕೆ ಹೊಡ್ಯಾಕ್ ಕುಂತಿದ್ಯಾ? ಹ ನನ್ನ ದೇಹಕ್ಕೆ ಹೊಡ್ಯಾಕ್ ಕುಂತಿದ್ಯಾ? ಕಾರಣ ಏಕೆ? ಬರೀ ಮುಸಲ್ಮಾನ ಆಗಿದ್ದೇನೆ ಅಷ್ಟೇ, ಮುಸಲ್ಮಾನ ಆಗಿದ್ರೆ ಅಂತ ತಿಳ್ಕೊಂಡು ನನ್ನ ದೇಹ ಮೇಲೆ ಚರ್ಮದ ಬಾರ್ಕುಲ್ ತಗೊಂಡು ಹೊಡ್ಯಾಕ್ ಕುಂತಿದ್ಯಾ. ಆದ್ರೆ ನೀನ್ ಪುರುಷ ಆಗಿದ್ಯಾ, ಇಷ್ಟು ಶಕ್ತಿವಂತ ಇದ್ದನೆ ನಿನ್ನ ಹೊಡಿದು ನಿನ್ಗೆ ಸಾಕಾಗಿದೆ. ಆದ್ರೆ ನನ್ನ ದೇಹ ಮೇಲೆ ಇದು ಒಂದು ನೂರಾರು ಹೊಡೆತಲ್ಲ, ಇಂಥದ್ದು ಸಾವಿರಾರು ಚರ್ಮದ ಬಾರ್ಕುಲ್ ತಗೊಂಡ್ ನೀವು ಹೊಡಿ, ಆದ್ರೆ ನಾನು ರಸೂಲಲ್ಲಾಗಿ ನಾನು ಇಡೀ ದೇಹ ಕುರ್ಬಾನಿ ಮಾಡಕ್ ರೆಡಿ ಇದ್ದೀನಿ. ಹಜರತ್ ರುಬೀನಾ ಅವ್ರದ್ದು ಮಾತಿದು, ಹೆಣ್ಣು ಮಗಳು ಇವರು. ನೋಡ್ರಿ ಎಷ್ಟು ಅವರು ಸಹಿಸ್ಕೊಂಡಿರಬಹುದು, ಎಷ್ಟು ತಾಳ್ಮೆ ಮಾಡ್ಕೊಂಡಿರಬಹುದು. ಏಕೆಂದ್ರೆ ಗೊತ್ತಿತ್ತು ಅವ್ರಿಗೆ, ನಾನು ಯಾವ ಧರ್ಮದಲ್ಲಿ ಅದೀನಿ, ನಾನು ಯಾವ್ದು ನನ್ನ ಹುಜೂರಿನ ಪ್ರೀತಿನಲ್ಲಿ ಅದೀನಿ. ಈ ಪ್ರೀತಿ ಬರೀ ಪ್ರಪಂಚದ ಪ್ರೀತಿ ಅಷ್ಟಿಲ್ಲ, ಈ ಪ್ರೀತಿನಿಂದ ಎಷ್ಟೋ ಜನರು ಹೊಟ್ಟೆ ಕಿಚ್ಚು ಪಡ್ಕೊಂಡ್ ಪಡ್ಕೊಂಡಿರಬಹುದು. ಆದ್ರೆ ಈ ಪ್ರೀತಿ ಪ್ರಪಂಚದಲ್ಲಿ ನನಗೆ ಈ ರೀತಿ ನೋವು ಕೊಟ್ಟಿದ್ರೇನೆ ನಾಳೆ ಸತ್ತಿದ ನಂತರ ಇನ್ಶಾ ಅಲ್ಲಾ ರಸೂಲ್ ಅಲ್ಲಾಹನ ಸತ್ಕೆ ನನಗೆ ಸ್ವರ್ಗ ಸಿಗ್ತಿದೆ ಅನ್ನೋದು ನೆಮ್ಕಿತ್ತು ಅವ್ರ ಒಳಗೆ ಐತಿ. ಅವ್ರ ಒಳಗೆ ನೇಮ್ಕಿತ್ತು. ಅಷ್ಟು ಪ್ರೀತಿ ಮಾಡ್ತಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ. ಹುಜೂರಿನ ಹೆಸರು ಬಂತು ತನ್ನ ಜೀವನ ತ್ಯಾಗ ಮಾಡಕ್ ರೆಡಿ ಆಗ್ತಿದ್ರು. ಹುಜೂರಿನ ಹೆಸರು ಬಂತು ನಾವು ರೆಡಿ ಇದೀವಿ. ಇದು ಹೆಣ್ಣು ಮಕ್ಕಳು ಇದ್ರ ರೀತಿದ್ರು, ದೀನಗಾಗಿ ಕುರ್ಬಾನಿ ಆಗಕ್ ರೆಡಿ ಆಗಿದ್ರು, ಇಷ್ಟು ಪ್ರೀತಿ ಮಾಡ್ತಿದ್ರು. ಯಾಕೆಂದ್ರೆ ನೋಡ್ರಿ, ನೀವು ಪಕ್ಕಾ ಮುಸಲ್ಮಾನ್ ಆಗ್ಬೇಕಂದ್ರೆ, ನಾವು ಈಮಾನೆ ಕಾಮಿಲ್ ಆಗ್ಬೇಕಂದ್ರೆ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಹಜರತ್ ಉಮರ್ ರದಿಯಲ್ಲಾಹು ಅನ್ಹು ಬಂದ್ರು. ಬಂದಿದ ನಂತರ, ಯಾ ರಸೂಲಲ್ಲಾ, ನಾನು ನನ್ನ ಜೀವಕ್ಕಿಂತ ಜಾಸ್ತಿ ಯಾ ರಸೂಲಲ್ಲಾ ನಾನು ನಿಮ್ಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ. ಹ ಯಾ ರಸೂಲಲ್ಲಾ, ನಾನು ನಿಮ್ಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ, ನಾನು ಮೊಮಿನ್ ಕಾಮಿಲ್ ಆಗಿದ್ದೀನಿ ಇಲ್ಲ ಯಾ ರಸೂಲ ಅಂತ ಕೇಳಿದ್ರು ಹಜರತ್ ಉಮರ್ ಅವರು. ಐ ಉಮರ್, ನಿಮ್ಮ ತಾಯಿಗಿಂತ ಜಾಸ್ತಿ ಪ್ರೀತಿ ಮಾಡ್ತೀಯಾ? ಹಾ ರಸೂಲಲ್ಲಾ, ನನ್ನ ತಾಯಿಗಿಂತ ನಿಮ್ ಜಾಸ್ತಿ ನಿಮ್ಗೆ ಪ್ರೀತಿ ಮಾಡ್ತೀನಿ. ನಿಮ್ಮ ಹೆಂಡತಿಗಿಂತ ನನ್ಗೆ ಪ್ರೀತಿ ಮಾಡ್ತೀಯಾ? ಹಾ ರಸೂಲಲ್ಲಾ, ನನ್ನ ಹೆಂಡತಿಗಿಂತ ಜಾಸ್ತಿ ನಿಮ್ಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ. ನಿಮ್ಮ ಕುಟುಂಬಗಳು ನಿಮ್ಮ ಮಕ್ಕಳಿಗಿಂತ ಜಾಸ್ತಿ ನನಗೆ ಪ್ರೀತಿ ಮಾಡ್ತೀಯಾ? ಹಾ ರಸೂಲಲ್ಲಾ, ನನ್ನ ಮಕ್ಕಳು ನನ್ನ ಕುಟುಂಬಗಳಿಗಿಂತ ಜಾಸ್ತಿ ನಿಮ್ಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ. ಅದು ನಿನ್ನ ಜೀವಕ್ಕಿಂತ ನನ್ಗೆ ಪ್ರೀತಿ ಮಾಡ್ತೀಯಾ? ನಿನ್ ಜೀವಕ್ಕಿಂತ ಜಾಸ್ತಿ ನನ್ಗೆ ಪ್ರೀತಿ ಮಾಡ್ತೀಯಾ? ಹಾ ರಸೂಲಲ್ಲಾ. ಇಲ್ಲ ಯಾ ರಸೂಲಲ್ಲಾ, ನನ್ಗೆ ಜೀವ ಬಹಳ ಇಚ್ಛೆ ಇದೆ ಯಾ ರಸೂಲಲ್ಲಾ, ನನ್ ನನ್ನ ಜೀವನಕ್ಕೆ ಯಾರ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ. ಆದ್ರೆ ಇನ್ನೂ ನೀ ಇಮಾನ್ ಮೊಮಿನ್ ಕಾಮಿಲ್ ಆಗಿಲ್ಲ, ಇನ್ನು ಪಕ್ಕಾ ಈಮಾನ್ ಮೊಮಿನ್ ಕಾಮಿಲ್ ಆಗಿಲ್ಲ ಉಮರ್ ಅಂತೂ ಹುಜೂರ್ ಸಲಾಂ ಹೇಳಿದ್ರು. ಯಾರ ಮತ್ತು ನಾನು ಏನು ಮಾಡ್ಬೇಕು? ನನ್ನನ್ನು ಪ್ರೀತಿ ಮಾಡ್ಬೇಕಂದ್ರೆ, ನನ್ನನ್ನು ಪ್ರೀತಿ ಮಾಡಿ ಮೊಮಿನೆ ಕಾಮಿಲ್ ಆಗ್ಬೇಕಂದ್ರೆ ನಿನ್ನ ಜೀವಕ್ಕಿಂತ ಜಾಸ್ತಿ ನನಗೆ ಪ್ರೀತಿ ಮಾಡ್ಬೇಕು, ಅವಾಗ ನೀ ಮೊಮಿನ್ ಕಾಮಿಲ್ ಆಗ್ತೀಯ ಉಮರ್. ಇದು ಹೇಳಿದ ನಂತರ ಹಜರತ್ ಉಮರ್ ಏನ್ ಹೇಳಿದ್ರು? ಯಾ ರಸೂಲಲ್ಲಾ, ಹಂಗಂದ್ರೆ ನಾನು ನನ್ನ ಕುಟುಂಬಗಳು, ನನ್ನ ಹೆಂಡತಿ ಮಕ್ಕಳು ತಾಯಿಕ್ಕಿಂತ ಜಾಸ್ತಿ ಯಾ ರಸೂಲಲ್ಲಾ, ಅವ್ರಕ್ಕಿಂತ ಜಾಸ್ತಿ ಬಿಟ್ರಿ ಯಾ ರಸೂಲಲ್ಲಾ, ನನ್ನ ದೇಹಕ್ಕಿಂತ ಜಾಸ್ತಿ, ನನ್ನ ಜೀವಕ್ಕಿಂತ ಜಾಸ್ತಿ ನಿಮ್ಗೆ ಪ್ರೀತಿ ಮಾಡ್ತೀನಿ ಯಾ ರಸೂಲಲ್ಲಾ. ಈ ರೀತಿ ಸಹಾಬಾ ಕರಾಮ್ ರೆಡಿ ಆಗಿದ್ರು. ಇವತ್ತು ನಮ್ಮ ನಡವಳಿಕೆ, ಇವತ್ತು ನಮ್ಮ ಮನೆಯಲ್ಲಿ ಏನ್ ಕೆಲಸ ಇದೆ ಎಲ್ಲ ಸುನ್ನತಿನ ಪ್ರಕಾರ ಆಗಿದೆ.
ಇವತ್ತು ನಾವ್ ಏನದೀವಿ ಅಂದ್ರೆ, ಇಷ್ಟು ನಮ್ಮ ಹೆಣ್ಮಕ್ಕಳು ನಮ್ಮ ಪುರುಷರು ಇವತ್ತು ಮನಿಗಳಲ್ಲಿ ಇದು ಕತ್ಲ, ಬೆಳಕು ಇಲ್ಲ, ಬರೀ ಕತ್ಲನೆ ಕಾಣ್ತೈತಿ. ಮನೆಯಲ್ಲಿ ಮುಸಲ್ಮಾನ್ ನೋಡಿದ್ರೆ, ಹೊರಗಡೆ ನೋಡಿದ್ರೆ ಸಾಕು, ಹಾ ಇವ್ರದ್ದು ಮುಸಲ್ಮಾನ್ ಮನಿಯಪ್ಪ, ಇವ್ರದ್ದು ಇವ್ರದ್ದು ಇದನ್ನೇ ಮನಿ ಅಂತ ಎಲ್ಲಾರು ಜನರು ಬಟ್ಟು ಮಾಡಿ ಮನಿ ತೋರಿಸ್ತಾರ. ಒಳಗಡೆ ಹೋಗಿದ ನಂತರ ಮುಸಲ್ಮಾನ್ ಮನಿ ಒಳಗೆ ಯಾವ ರೀತಿ ಶಾಂತಿ ಸಿಗಬೇಕಿತ್ತು ಆ ರೀತಿ ಇವತ್ತು ಮನಿ ಒಳಗೆ ಆ ರೀತಿ ಶಾಂತಿ ಸಿಗಂಗಿಲ್ಲ ಬಹಳಷ್ಟು ಮುಸಲ್ಮಾನ್ ಜನರು ಮನಿ ಒಳಗೆ. ಕಾರಣ ಏಕೆ? ಹೆಸರಿಗಾಗಿ ಎಲ್ಲಾರು ಮುಸಲ್ಮಾನ್ ಆಗಿದಾರ, ನಡವಳಿಕೆ ಎಲ್ಲ ತಪ್ಪಿದೆ. ಎಂತಹ ನಡವಳಿಕೆ ಇದೆ? ನಮಾಜ್ ಬಿಡ್ತಾರ. ಎಂತಹ ನಡವಳಿಕೆ ಇದೆ? ಎಲ್ಲಾ ಶರೀಯತಿನ ಕೆಲಸ ಬಿಡ್ತಾರ, ಬರೀ ತಪ್ಪು ಕೆಲಸಗಳು ಮಾಡ್ತಿರ್ತಾರ. ಹ ಇವತ್ತು ನಮಾಜ್ ಮಾಡಿರೋ ಮನಿ ಒಳಗೆ ಹೋಗಿ ನೀವು ನೋಡ್ರಿ, ಹ ಅವ್ರ ಮನಿ ಒಳಗೆ ಹೋಗಿ ಕುಂತಿದ ನಂತರ ಯಾರ್ದು ದೇಹ ಹೃದಯವನ್ನು ಕರ್ಗಾಗಿರ್ತೈತಿ, ಯಾರ್ದು ಹೃದಯ ಒಳಗೆ ಶಾಂತಿ ಸಿಗುದಿಲ್ಲ. ಆ ನಮಾಜ್ ಮಾಡಿರುವ ಜೊತೆ ಹೋಗಿ ಅವ್ರು ಕುಂತು ಅವ್ರ ಜೊತೆ ಕುಂತಿದ ನಂತರ ಅವ್ರ ಜೊತೆ ಒಂದು ಎರಡು ಏನಾದ್ರೆ ಅಕ್ಷರ ಮಾತಾಡಿ ಬಂದಿದ ನಂತರ ಹೃದಯಕ್ಕೆ ಎಷ್ಟೋ ಶಾಂತಿ ಸಿಗ್ತೈತಿ. ಅಲ್ಲಿ ಹೋಗಿದ ನನಗೆ ಏಕೆ ಬಹಳ ಶಾಂತಿ ಸಿಕ್ತು? ಹ ಇವತ್ತು ಬಹಳಷ್ಟು ಬರ್ತಿರ್ತಾರ, ಹಿರಿಯರು ಮುದುಕರು ಬರ್ತಿರ್ತಾರ ರೂಮ್ ನಲ್ಲಿ. ಬಂದಿದ ನಂತರ ಹಜರತರು ಹಿಂಗಾತ್ರಿ, ಹಜರತರ ಹಂಗಾತ್ರಿ, ನಾ ಏನ್ ಮಾಡ್ಬೇಕ್ರಿ? ಒಬ್ರು ಬಂದಿದ್ರು ಹೇಳಿದ್ರು, ಹಜರತರು ನಾನು ಬಾಳ ಇದಾಗಿನಿ, ನಾನು ಏಕೆಂದ್ರೆ ನನ್ನ ತಾಯಿ ತಂದಿರು ನನ್ಗೆ ಕಲಸ್ಕೊಟ್ಟಿಲ್ಲ ಹಜರತರು, ನನ್ಗೆ ನಮಾಜ್ ಅನ್ನೋದು ಗೊತ್ತಿದ್ದಿಲ್ಲ ಹಜರತರು, ಹ ಅಷ್ಟು ನಾನು ಪಾಪ ಮಾಡಿದ್ದೀನಿ ಹಜರತ್. ಈಗ ನಾನು ಅಲ್ಲಾಹನ್ ಕಡೆ ತೋಬಾ ಮಾಡಿದ್ರೆ ಅಲ್ಲಾ ನನ್ನ ತಬೋ ತೋಬಾ ಕಬೂಲ್ ಮಾಡ್ತಾನ ಹಜರತ್? ಅಲ್ಲಾಹನ್ ಕಡೆ ನನ್ನ ತೋಬಾ ಕಬೂಲ್ ಆಗ್ತೈತಿ ಹಜರತ್? ನನ್ನ ಶಕ್ತಿನಿಲ್ಲ ಯಾ ಹಜರತ್. ಮುದುಕರು ಏನಾಗಿದಾರ, ಮುದುಕಿಯರ್ ಏನಾಗಿದಾರ, ಅವ್ರದ್ದು ಜೀವನ ಜಾಸ್ತಿ ಉಳ್ದಿಲ್ಲ. ಈಗ ಹೋಗಿ ನೀವು ನೋಡ್ರಿ, ಯಾರಾದ್ರೂ ಮುದುಕಿಯರ್ ಆಗಿದ್ರಲ್ಲ, ಅವ್ರಿಗೆ ಏನಾದ್ರೆ ಸ್ವಲ್ಪ ಅನಾರೋಗ್ಯ ಆಗಿದ ನಂತರ ಜ್ವರ ಬಂದಿಂದ್ರ, ಏನಾದ್ರೆ ಸೊಂಟನು ಕಾಲನು ಏನಾದ್ರೆ ದೇಹನು ಬಂದಿದ್ರೆ ಹೇಳಾಕ ಕುಂದ್ರಾಕ ಬರಾಕ ಕುಂದ್ರ ಅವ್ರು ಏನ್ ಹೇಳ್ತಾರ, ಅಲ್ಲ ನನಗೆ ಇಷ್ಟು ಹಿಂಸೆ ನೂ ಕೋಟಿಕ್ಕಿಂತ ಜಾಸ್ತಿ ಸಾವು ಕೊಟ್ಟಿದ್ರೆ ಬಹಳ ಚಲೋ ಆಗ್ತೈತಿ ಅಲ್ಲ ನೀನು ಅಂತಾರೆ. ಹೆಣ್ಮಕ್ಳು ಸಾವಿಗೆ ನೆನಪ್ ಮಾಡ್ತಿರ್ತಾರೆ. ಕಾರಣ ಏಕೆ? ನೂ ತಡ್ಕೊಳಕ್ ಆಗಂಗಿಲ್ಲ. ಇವತ್ತು ಇನ್ನ ಮುದ್ಕ್ಯಾರಿಗೆ ಮುದ್ಕರಿಗೆ ಅವ್ರಿಗೆ ಬರೀ ಸಾವು ಕಂಡು ಬರ್ತಾ ಇರ್ತೈತಿ. ಅದಕ್ಕೆ ನಾನು ಅವ್ರಿಗೆ ಏನ್ ತಿಳಿಸಿ ಹೇಳಿದ್ಯಾ, ನೀವು ಇಷ್ಟು ಜೀವನ ನಿಮ್ಮ ಕಳೆದಿದ್ದೀರಾ ಗೊತ್ತಿದ್ದಿಲ್ಲ ನಿಮ್ಗೆ, ಆದರೆ ಅಲ್ಲಾ ರಬ್ಬುಲ್ ಇಜ್ಜತ್ ಬಹಳಷ್ಟು ಗಫೂರು ರಹೀಮ್ ಇದ್ದಾನೆ, ಬಹಳಷ್ಟು ಗಫೂರು ರಹೀಮ್ ಇದ್ದಾನೆ. ಎಪ್ಪತ್ತು ತಾಯಿಗಿಂತ ಜಾಸ್ತಿ ತನ್ನ ಭಕ್ತಾದಿಗಳಿಗೆ ಪ್ರೀತಿ ಮಾಡ್ತಾನೆ ಅಲ್ಲಾ ರಬ್ಬುಲ್ ಇಜ್ಜತ್. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಏನ್ ಹೇಳ್ತಾನೆ ಗೊತ್ತಾ? ಬರೀ ಒಂದು ಕಣ್ಣಿನ ನೀರಿನ ಹಣಿ ಸಾಕು ನನ್ನ ಬಾರ್ಗನಲ್ಲಿ, ಒಂದು ಹಣಿ ಸಾಕು. ಅವ್ರ ಬನ್ನಿನ ಕುಂತ ಹೇಳಿ, ಯಾ ಅಲ್ಲಾ ನಾನು ಪಾಪಿ ಇದ್ದೆ ಯಾ ಅಲ್ಲಾ, ಈಗ ನಾನು ಮಾಡಿದ್ದು ನನ್ನ ಜೀವನ ಒಳಗೆ ನಾನು ಬಹಳಷ್ಟು ದೊಡ್ಡವಾದ ಪಾಪ ಮಾಡಿದ್ದೀನಿ ಅಲ್ಲ, ಈಗ ನಾನು ನೆನಪು ಮಾಡಿದ್ರೆ ನನಗೆ ಸ್ವರ್ಗ ಸಿಗ್ತೈತಿ ಏನ್ ನರಕ ಸಿಗ್ತೈತಿ ಏನ್ ಗೊತ್ತಿಲ್ಲ ಎಲ್ಲ, ಆದ್ರೆ ಅಲ್ಲ ನೀವು ಬಹಳ ರಹೀಮದಿಯ ಗಫು. ಮೊದ್ಲಿಗೆ ನಮ್ಮ ಒಳಗೆ ಅಲ್ಲಾನ ಪ್ರೀತಿ ಇರಬೇಕು. ಅಲ್ಲಾ ಹೇಗಿದ್ದಾನೆ, ಅಲ್ಲಾಹನ ಪ್ರೀತಿ ತನ್ನ ಭಕ್ತಾದಿಗಳ ಮೇಲೆ ಎಷ್ಟು ಇದೆ ಅದನ್ನ ನಾವು ಮೊದಲಿಗೆ ಕಂಡು ಹಿಡ್ಕೋಬೇಕು, ಅದು ನಾವು ತಿಳ್ಕೊಬೇಕು ಮೊದಲಿಗೆ. ಹಾಗೆ ಹೋಗಿ ದುವಾ ಮಾಡಿದೀವಿ, ಇಲ್ಲಿ ಬಿಡಪ್ಪ ದುವಾ ಮಾಡಿದ್ರ ಅಂತಾರೆ ಮತ್ತು ನೆಮ್ಕೆಲ್ಲ ಜನರಿಗೆ, ನಾನ್ ದುವಾ ಮಾಡಿ ಬಂದಿದ್ದೇನೆ ಇನ್ನೂವರೆಗೆ ಆಗಿಲ್ಲ, ನಾನ್ ದುವಾ ಮಾಡಿ ಬಂದೆ ಇನ್ನೂವರೆಗೆ ಆಗಿಲ್ಲ. ಹಾ ನೀವು ಬ್ಯಾಂಕ್ ನಿಂದ ಹೋಗಿ ಯಾರಾದ್ರೂ ಒಂದು ಫಾರಂ ತುಂಬಿ ಬಾರಿ ತಕ್ಷಣ ನಿಮ್ ಕೆಲಸ ಮಾಡಿಕೊಂಡಿಲ್ಲ, ನಾಲ್ಕು ದಿನ ಟೈಮಿಂಗ್ ತಗೊಂತಾರ ಬ್ಯಾಂಕ್ ಅವರು, ನಾಲ್ಕು ದಿನ ಬೇಡ ಬಾರಪ್ಪ ನೋಡೋಣ ಅಂತ ಅವಾಗ ಅಪ್ಲಿಕೇಶನ್ ಅದು ಸಕ್ಸಸ್ಫುಲ್ ಆಗಿದ್ರೆ ನೋಡೋಣ ಅಂತ ಅವಾಗ ಅಂತಾರ. ಹಾ ಇಲ್ಲಿ ದುವಾ ಕೇಳಿದ್ರೆ ಇಲ್ಲಿ ತಕ್ಷಣ ಕೊಡ್ಬೇಕಂದ್ರೆ ಇಂಥ ಜನರು ಹೋದಾರೆ ಇವತ್ತು ಪ್ರಪಂಚದಲ್ಲಿ.
ಅವ್ರು ನಾನು ಹೇಳಿದೆ, ಅಲ್ಲಾನ್ ಕಡೆ ನೀವು ಒಂದೇ ಸ್ವಚ್ಛ ಮನಸ್ಸಿನಿಂದ ತೋಬಾ ಮಾಡ್ರಿ, ಯಾ ಅಲ್ಲಾ ನನ್ನ ತಪ್ಪಾಯ್ತು, ನನಗೆ ಕ್ಷಮಿಸ್ಬಿಡಿ ಅಲ್ಲ. ನೀವು ಇದಕ್ಕಿಂತ ಮುಂಚೆ ಎಷ್ಟು ನೀವು ಪಾಪ ಮಾಡಿದ್ರಲ್ಲ, ಅಲ್ಲಾಹ್ ಇಜ್ಜತ್ ಒಂದೇ ಕ್ಷಣದಲ್ಲಿ ನಿಮ್ಮ ಎಲ್ಲಾ ಪಾಪ ಕ್ಷಮೆ ಮಾಡ್ತಾನಂತೆ. ಬರೀ ಏನು ತೋಬಾ ಇರ್ಬೇಕು. ಅದು ಎಂತದ್ದು ತೋಬಾ, ಅದು ಎಂತದ್ದು ಇಸ್ತಗ್ಫಾರ್, ಅದು ಎಂತದ್ದು ಕ್ಷಮೆ. ಒಂದು ಸಾರಿ ಆ ಕ್ಷಮೆಯನ್ನು ಕೇಳಿದ ನಂತರ ತೋಬಾ ಮಾಡಿದ್ರೆ ಇನ್ನೊಮ್ಮೆ ಆ ತಪ್ಪು ದಾರಿ ಕಡೆ ನಾವು ಕಣ್ಣು ದೂರ ಯೋಚನೆನ ಮಾಡಬಾರ್ದು. ನಾವು ಆ ರೀತಿ ತೋಬಾ ಮಾಡಬೇಕು. ಯಾ ಅಲ್ಲಾ, ಇದಕ್ಕಿಂತ ಮುಂಚೆ ನಾನು ಬೇ ನಮಾಜ್ ಇದ್ಯಾ, ಯಾ ಅಲ್ಲಾ ನನ್ಗೆ ಮಾಫ್ ಮಾಡು ಯಾ ಅಲ್ಲಾ, ಇವತ್ತಿಂದ ನಾನು ನಮಾಜ್ ಮಾಡ್ತೀನಿ ಅಲ್ಲ, ನನಗೆ ಕ್ಷಮಿಸ್ಬಿಡಿ ಅಲ್ಲ, ಇವತ್ತು ನಾನು ನಮಾಜ್ ಆಗ್ತೀನಿ ಅಲ್ಲ, ನಿನ್ನ ಪ್ರಾರ್ಥನೆ ಮಾಡ್ತೀನಿ, ನಿನ್ಗೆ ವಿಚಾರಣೆ ಮಾಡ್ತೀನಿ, ನಿನ್ನ ಜಿಕ್ರ್ ಮಾಡ್ತೀನಿ ಅಲ್ಲ. ಈ ರೀತಿ ತೋಬಾ ಮಾಡಿ ಮೊದಲಿನ ಕಾಲದ ಬಿಡ್ಬೇಕು ನೀವು. ಈಗಿನ ನಾನು ಏನ್ ತೋಬಾ ಮಾಡಿದ್ದೀನಿ, ನಮಾಜ್ ಮಾಡ್ತೀನಿ, ಅಜಾನ್ ಕೊಟ್ಟರು ತಕ್ಷಣ ನಾನು ವಜು ಮಾಡಿ ನಮಾಜ್ ಮಾಡ್ಬೇಕಪ್ಪ, ನಮಾಜ್ ಮಾಡಿ ಇಂಥ ಪ್ರೀತಿಯನ್ನು ಇರ್ಬೇಕು. ನನ್ನ ಮೋಜು ಏನಿತ್ತು, ಹಿರಿಯರು ಅವ್ರು ಬಂದು ಏನ್ ಕೇಳ್ತಿದ್ರು, ನಾನು ಹೇಳ್ತಿದ್ದೆ, ಏನ್ರಿ ನೀವು ಇಷ್ಟೆಲ್ಲ ಮುದ್ಕರಾಗಿದ್ರಿ ಏನು, ಈಗ ನಿಮ್ಗೆ ಸಾವು ಬಿಟ್ಟು ಏನ್ ಬ್ಯಾರೆ ಕಂಡು ಬರಂಗಿಲ್ಲ, ಇಲ್ಲಿ ಬಿಡಪ್ಪ ಮುದ್ಕರಾಗಿದ್ದಾರ, ಇನ್ನೊಂದು ಮದ್ವಿ ಮಾಡ್ಕೊಡಿ ಅಂತ ಶಕ್ತಿನೇ ಇಲ್ಲ ನಿಮ್ಮೊಳಗೆ. ಈಗ ಕಬ್ರಸ್ತಾನಿಗೆ ಹೋಗೋದು ನಿಮ್ಮ ಸಮಯ, ಹಾ ಇನ್ನೊಂದು ವರ್ಷ ಉಳಿತೀರ ಇಲ್ಲ ಅನ್ನೋ ಹೇಳಾಕ ಬರಂಗಿಲ್ಲ. ಅಲ್ಲಿಂದ ಇಲ್ಲೇ ತನಕ ಕಟ್ಗೆ ಹಿಡ್ಕೊಂಡು ನೀವು ಮದ್ ಮಸೀದ್ಗೆ ಬರ್ತೀರಾ ಹೋಗ್ತೀರಾ, ಅದನ್ನ ಕಟ್ಗಿನ ತಪ್ಪಿದ್ರೆ ಮತ್ತು ಆಯ್ತು ನಿಮ್ದು, ಹಾ ಎಬಸ್ಕೊಂಡ್ ಬರೋ ಪರಿಸ್ಥಿತಿ ಬರ್ತೈತಿ. ಆ ಸಮಯ ಬರೋದು ಮುಂಚೆನೆ, ಆ ಕಬ್ರಸ್ತಾನ್ಗೆ ಹೋಗೋದು ಮುಂಚೆನೆ ಅಲ್ಲಾನ್ ಕಡೆ ತೋಬಾವನ್ನು ಮಾಡ್ರಿ. ಅಲ್ಲಾನ್ ಕಡೆ ತೋಬಾ ಮಾಡಿ ಕ್ಷಮೆಯನ್ನು ಕೇಳ್ರಿ, ಅಲ್ಲಾ ನನ್ನ ತಪ್ಪಾಯ್ತು. ಹ ಸತ್ತಿದ ನಂತರ ತೋಬಾ ಇಲ್ಲ ನಿಮ್ದು, ಮೊದಲಿಗೆ ತಿಳ್ಕೊರಿ ನೀವು. ಸತ್ತಿದ ನಂತರ ನಾವು ಕೇಳೋಣ ಅಂತ ಅಲ್ಲಾನ್ ಕಡೆ ಹೋಗಿ, ಯಾ ಅಲ್ಲಾ ನನ್ಗೆ ಗೊತ್ತಿದ್ದಿಲ್ಲ, ಯಾ ಅಲ್ಲಾ ಇದ್ ನಿನ್ ಕಡೆ ನಾನು ಬಂದಿದ್ದೀನಿ, ನನ್ಗೆ ಕ್ಷಮೆ ಮಾಡ್ಬಿಡು. ಪ್ರಪಂಚನ ಮಾಡ್ಬೇಕಾಗಿತ್ತು ಅದು ಎಲ್ಲ. ತೋಬಾ ಕೇಳೋದು, ಕ್ಷಮೆ ಕೇಳೋದು ಪ್ರಪಂಚನ ಕೇಳಬೇಕಾಗಿತ್ತು. ಸತ್ತಿದ ನಂತರ ಬಂದ್ ಕೇಳಕ್ ಕುಂತಿದ್ರ. ಅವಾಗ ಬಹಳಷ್ಟು ಜನರು ಕೇಳ್ತಾರ, ಕ್ಷಮೆಯನ್ನು ಕೇಳ್ತಾರ. ಹೇಗೆ ಕೇಳ್ತಾರ ಗೊತ್ತಾಗ, ಏಕೆ ಕೇಳ್ತಾರ ಅವರು? ನರಕ ನೋಡಿರ್ತಾರ, ನರಕ ನರಕ ಬಹಳ ಸಮೀಪ ಬಂದಿರ್ತೈತಿ, ಭಯ ಪಡ್ಕೊಂಡ್ ಅಲ್ಲಾನ್ ಕಡೆ ಕ್ಷಮೆ ಕೇಳ್ತಿರ್ತಾರ. ಅವಾಗ ನಿಮ್ಮ ಕ್ಷಮೆ ಯಾವುದೇ ಕಬೂಲ್ ಆಗುದಿಲ್ಲ, ತೋಬಾ ಕಬೂಲ್ ಆಗುದಿಲ್ಲ. ಸಾಯದ ಮುಂಚೆ ನಾವು ತೋಬಾವನ್ನು ಮಾಡಬೇಕು. ठीक है। तो आज मेरा मौजू जो था ಹಜರತ್ ಸೌದಾ के बारे में. हाँ, ಹಜರತ್ ಸೌದಾ ರದಿ ಅಲ್ಲಾಹು ತಆಲಾ ಅನ್ಹು ಇವರು ತಕ್ಷಣ ಮುಸಲ್ಮಾನ್ ಆಗಿದ್ರು. ಆಗಿದ್ದ ನಂತರ ತನ್ನ ಊರುವನ್ನು ಬಿಟ್ಟು ಎಲ್ಲಿ ಹೋದ್ರು? ಹಬ್ಷಾಗಿ ಹೋದ್ರು. ಏಕೆ ನಾವು ಅಲ್ಲಿ ಸುಖವಾಗಿರ್ಬೇಕು, ಯಾವುದೇ ಅಲ್ಲೇ ಹಿಂಸೆ ಕೊಡಂಗಿಲ್ಲ, ಯಾರು ನಮ್ಗೆ ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ನಾವು ಹೋಗಿ ಆರಾಮಾಗಿ ಜೀವನ ಮಾಡಿ ಹೊಳ್ಳಿ ಬರ್ಬೋದು ಅಂತ ಹಜರತ್ ಸೌದಾ ಅವರು ತನ್ನ ಗಂಡನ ಜೊತೆ ಹಬ್ಷಾಗಿ ಹೋದ್ರು. ಹೋಗಿದ ನಂತರ ಸ್ವಲ್ಪ ದಿನ ಅಲ್ಲೇ ಜೀವನವನ್ನು ಮಾಡಿ ಮತ್ತು ಹೊಳ್ಳಿ ಮಕ್ಕಾಗೆ ಬಂದ್ರು. ಬಂದಿದ ನಂತರ ಸ್ವಲ್ಪ ದಿನ ಬಿಟ್ಟು ಹಜರತ್ ಸೌದಾ ಅವರು ಏನ್ ಗಂಡರಿದ್ರು ಅವರು ಮರಣ ಹೊಂದಿದ್ರು. ಅವ್ರು ಸತ್ತಿದ ನಂತರ ಹಜರತ್ ಸೌದಾ ಅವರು ಒಬ್ಬರೇ ಮನೆಯಲ್ಲಿದ್ರು. ಇಲ್ಲೇ ತನಕ ರಿವಾಯತ್ನಲ್ಲಿ ಬಂದಿದೆ, ಹಜರತ್ ಸೌದಾ ರದಿ ಅಲ್ಲಾಹು ತಆಲಾ ಅನ್ಹು ತನ್ನ ಗಂಡನ ಜೊತೆ ಏನಿದ್ರು ಅದೇ ಜೀವನ ಒಳಗೆ ಕನಸ್ ಎರಡ್ ಸಾರಿ ಕನಸು ನೋಡಿದ್ರು. ಮೊದಲೇ ಸಾರಿ ಕನಸಲ್ಲಿ ಏನ್ ನೋಡ್ತಾರಂದ್ರೆ, ನಾ ಅವರು ತನ್ನ ಗಂಡನ ಹೇಳ್ತಾರೆ ಏನಂತ, ಇಲ್ಲ ರೀ ನಾನು ನಿನ್ನೆ ರಾತ್ರಿ ಈ ರೀತಿ ಕನಸು ನೋಡಿದ್ಯಾ, ಏನ್ ನೋಡಿದಿ ನೀನು ಕನಸಿನೊಳಗೆ? ಅವ್ರು ಹೇಳ್ತಾರಂತೆ, ನನ್ನ ಸಮೀಪ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬರಾಕ್ ಕುಂತಿದ್ದಾರೆ, ಕನಸಿನಲ್ಲಿ ನಾನು ಮಲಗಿದ ನಂತರ ನೋಡಾಕ್ ಕುಂತಿದ್ದೀನಿ, ಇದು ನೋಡಿದ್ದು ನಾನು ಕನಸಿದು, ನಿನ್ನೆ ರಾತ್ರಿ ನೋಡಿದ್ದು ನಾನು ನಿಮ್ಗೆ ಹೇಳಾಕ್ ಕುಂತೀನಿ ಅಂತ ತನ್ನ ಗಂಡನಿಗೆ ಹೇಳಾಕ್ ಕುಂತಿದ್ರು ಹಜರತ್ ಸೌದಾ ಅವರು. ಏನ್ ನೋಡಿದ್ಯಾ ಅಂತ ಹಜರತ್ ಸೌದಾ ಅವ್ರದ್ದು ಗಂಡವ್ರು ಕೇಳಿದ್ರು. ನಾನು ರಾತ್ರಿ ಮಲಗಿದ ನಂತರ ನನ್ನ ಕನಸಿನಲ್ಲಿ ಇಡೀ ಪ್ರಪಂಚದ ನಬಿ, ನನ್ನ ಹೃದಯದ ಬೆಳಕು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬಂದ್ರು. ಅವ್ರು ನನ್ನ ಸಮೀಪನು ಬರಾಕ್ ಕುಂತಿದ್ರು. ಬಂದಿದ ನಂತರ ನನ್ನ ಕುತ್ತಿಗೆ ಮೇಲೆ ಕಾಲುವನ್ನು ಇಟ್ಟು ನಿಂತಿದ್ರು. ಈ ರೀತಿ ನಾನು ಕನಸು ನೋಡಿದ್ದೀನಿ.
ನನ್ನ ಕನಸು ನಾನು ಈ ರೀತಿ ನೋಡಿದ್ದೇನೆ, ನನ್ನ ಕುತ್ತಿಗೆ ಮೇಲೆ ಕಾಲವನ್ನು ಇಟ್ಟು ನಿಂತಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅರ್ಥ ನನಗೆ ಗೊತ್ತಾಗಿಲ್ಲ. ಹಜರತ್ ಸೌದಾ ರದಿಯಲ್ಲಾಹು ತಆಲಾ ಅನ್ಹು ಗಂಡರು ಹೇಳಿದ್ರು, ಇದು ಕನಸ್ ಏನಾದ್ರೆ ನಿಜ ಇದ್ದಿದ್ರೆ ನಾನು ಪ್ರಪಂಚದಲ್ಲಿ ಜಾಸ್ತಿ ಇರಂಗಿಲ್ಲ, ನಾನು ಪ್ರಪಂಚ ಬಿಟ್ಟು ಹೋಗ್ತೀನಿ, ನನ್ನ ಸಾವು ಸಮೀಪ ಇದೆ, ನನ್ನ ಸಾವು, ನಾನು ಸತ್ತಿದ ನಂತರ ನೀನು ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೆಂಡತಿ ನೀ ಆಗ್ತೀಯಾ, ಅವ್ರ ಜೊತೆ ನೀ ಮದ್ವಿ ಮಾಡ್ಕೊಂತೀಯ, ಇದು ಕನಸಿನ ಅರ್ಥ ನಿಜ ಇದ್ದರೆ ಅಂತೂ ಗಂಡರು ತನ್ನ ಹೆಂಡತಿಗೆ ತಿಳಿಸಿ ಹೇಳ್ತಾರಂತೆ. ಮತ್ತು ಎರಡನೇ ಸಾರಿ ಮತ್ತು ಇನ್ನೊಂದು ಕನಸು ನೋಡಿದ್ರು. ಅದು ಎಂತಹ ಕನಸು? ರಾತ್ರಿಯಲ್ಲಿ ನಾನು ಮಲಗಿದ್ದೇನೆ, ಚಂದ್ರ ಏನಿದೆ ಎರಡು ಭಾಗ ಆಗಿದೆ, ಅದರ ತುಕುಡಿ ಬಂದು ಬಂತು ನನ್ನ ತೊಡಿ ಮೇಲೆ ಮಲಗಿದೆ, ಹಾ ಅದರದು ಬೆಳಕು ನನ್ನ ಹೃದಯ ಒಳಗೆ ಬಂದಿದೆ, ಅದರ ಅರ್ಥ ನನ್ಗೆ ಗೊತ್ತಾಗಿಲ್ಲ. ಅವಾಗ ಮತ್ತು ಹಜರತೆ ಸೌದಾ ಗಂಡರು ಹೇಳಿದ್ರು, ಹಂಗಂದ್ರೆ ನಾನು ಬಾಳು, ನನ್ನ ಸಾವು ಇನ್ನೂ ಸಮೀಪ ಇದೆ. ಐ ಸೌದಾ, ನಿನ್ನ ಜೀವನ ಒಳಗೆ ಈ ಚಂದಪ್ಪ ಏನಿದೆ ಅದು ಆಕಾಶನ ಚಂದ್ರ ಅಲ್ಲ, ಇದು ಪ್ರಪಂಚ ಚಂದ್ರ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿನ್ನ ಜೀವನ ಒಳಗೆ ಬರುತ್ತಾರೆ ಐ ಸೌದಾ. ಅವ್ರ ಗಂಡರು ತಿಳಿಸಿ ಹೇಳಕ್ ಕುಂತಿದ್ರು. ಇದು ಹೇಗೆ ಎರಡನೇ ಸಾರಿ ಕನಸ್ ಅರ್ಥ ಹಜರತೆ ಸೌದಾ ಅವರು ಗಂಡರು ಹೇಳಿದ ನಂತರ ಸ್ವಲ್ಪ ದಿನ ಬಿಟ್ಟು ಹಜರತೆ ಸೌದಾ ಅವರು ಗಂಡರು ಏನು ಅನಾರೋಗ್ಯ ಆದ್ರು. ಆಗಿದ್ದ ನಂತರ ಸ್ವಲ್ಪ ದಿನ ಜೀವತ್ತಿದ್ದು ಅವ್ರು ಏನ್ ಮಾಡಿದ್ರು, ಪ್ರಪಂಚ ಬಿಟ್ಟು ಅಲ್ಲಾನ ಬಾರ್ಗಲ್ಲಿ ಹೋದ್ರು. ಹಜರತೆ ಸೌದಾ ಅವರು ಗಂಡರು, ಹಜರತೆ ಸೌದಾ ಅವರು ವಿಧವೆ ಆದ್ರು. ಆಗಿದ್ದ ನಂತರ ಇಲ್ಲಿ ನೋಡಿದ್ರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರೀತಿಯ ಹೆಂಡತಿ ಹಜರತೆ ಖುತೇಜ ಅವರು ಮರಣ ಹೊಂದಿದ್ರು. ಅವರು ಸಾವು ಹೊಂದಿದ ನಂತರ ಹುಜೂರ್ ಸಲ್ಲಂ ಬರೇ ದುಃಖದಲ್ಲಿ ಇರ್ತಿದ್ರು. ನನಗೆ ಎಷ್ಟು ಪ್ರೀತಿ ಕೊಡ್ತಿದ್ಲು ನನ್ನ ಹೆಂಡತಿ, ನನಗೆ ಎಷ್ಟು ಕಾಳಜಿ ಮಾಡ್ತಿದ್ಲು, ನನ್ನ ಎಲ್ಲ ಕಷ್ಟದ ಸಂದರ್ಭದಲ್ಲಿ ನನಗೆ ಸಪೋರ್ಟ್ ಕೊಡ್ತಿದ್ಲು ನನ್ನ ಹೆಂಡತಿ, ಇವತ್ತು ನನ್ನ ಹೆಂಡತಿ ನನಗೆ ಬಿಟ್ಟು ಹೋಗಿದ್ದಾಳ, ಬರೀ ಇದನ್ನೇ ದುಃಖನಲ್ಲಿ ಕುಂದರ್ತಿದ್ರು. ಇದು ದುಃಖ ಒಬ್ಬರು ಹೆಣ್ಣು ಮಗಳು ನೋಡಿದ್ರು. ಅವ್ರು ಯಾರು? ಹಜರತೆ ಖೌಲಾ ಬಿಂತೆ ಹಕೀಮ್ ಅವ್ರು ನೋಡಿದ್ರು. ನೋಡಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗಲ್ಲಿ ಬಂದ್ರು. ಯಾ ರಸೂಲಲ್ಲಾ, ಎಷ್ಟು ದಿನ ತನಕ ನೀವು ಒಬ್ಬರೇ ಕುಂದರ್ತೀರಿ ಯಾ ರಸೂಲಲ್ಲಾ, ನಿಮ್ಗೆ ಸೇವೆ ಮಾಡೋರು ಒಬ್ರು ಇರ್ಬೇಕು ಯಾ ರಸೂಲಲ್ಲಾ, ನೀವು ಒಬ್ರು ಎಷ್ಟಂತ ಎಷ್ಟು ದಿನ ತನಕ ನೀವು ಕುಂದರ್ತೀರಿ ಯಾ ರಸೂಲಲ್ಲಾ, ಈ ರೀತಿ ಕುಂದರ್ತೀರಿ ಯಾ ರಸೂಲಲ್ಲಾ ಅಂತೂ ಖೌಲಾ ಬಿಂತೆ ಹಕೀಮ್ ಅವರು ಹೇಳಿದ್ರು. ಹೇಳಿದ ನಂತರ ಅವಾಗ ಹಜರತೆ ಖೌಲಾ ಬಿಂತೆ ಹಕೀಮ್ ಏನ್ ಹೇಳಿದ್ರು, ಯಾ ರಸೂಲಲ್ಲಾ, ನಿಮ್ಮ ಜೀವನ ಒಳಗೆ ನೀವು ಇನ್ನೊಬ್ಬೊಂದು ಇನ್ನೊಂದು ಮದುವೆ ಮಾಡ್ಕೊಂಡಿದ್ರೆ ಬಹಳ ಚಲೋ ಆಗ್ತೈತಿ ಯಾ ರಸೂಲಲ್ಲಾ, ನಾನು ಯಾರ ಜೊತೆ ಮದುವೆ ಮಾಡ್ಕೋಬೇಕು ಅಂತ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು. ಹಜರತೆ ಖೌಲಾ ಬಿಂತೆ ಹಕೀಮ್ ಅವರು ಹೇಳಿದ್ರು, ಹಜರತೆ ಸೌದಾರ್ ಜೊತೆ ನೀವು ಮದುವೆ ಮಾಡ್ಕೋರಿ ಯಾ ರಸೂಲಲ್ಲಾ, ಅವ್ರದ್ದು ತಿಳುವಳಿಕೆ ಚಲೋ ಇದೆ, ಅವ್ರ ಪಾಲನೆ ಚಲೋ ಇದೆ, ಅವ್ರು ಎಷ್ಟು ಪಾಕ್ ಸಾಫ್ ಇದ್ದಾರೆ ಯಾ ರಸೂಲಲ್ಲಾ, ಸ್ವಚ್ಛದಲ್ಲಿದ್ದಾರೆ ಯಾ ರಸೂಲಲ್ಲಾ, ಅವ್ರು ನಿಮ್ಮ ಜೀವನ ಬಿಟ್ಟು ಬ್ಯಾರೆ ಯಾವ ಜೀವನ ಆ ರೀತಿ ಸಿಗಂಗಿಲ್ಲ ಯಾ ರಸೂಲಲ್ಲಾ, ಅವ್ರ ಜೊತೆ ನೀವು ಮದ್ವೆ ಮಾಡ್ಕೊಂಡ್ರೆ ಚಲೋ ಆಗ್ತೈತಿ ಯಾ ರಸೂಲಲ್ಲಾ ಅಂತೂ ಖೌಲಾ ಬಿಂತೆ ಹಕೀಮ್ ಅವರು ತಿಳಿಸಿ ಹೇಳಿದ್ರು. ಹುಜೂರ್ ಸಲ ಒಪ್ಕೊಂಡ್ರು, ಆಯ್ತು ನಾನು ಮದ್ವೆ ಮಾಡ್ಕೊಂತೀನಿ. ಇವರು ವಿಧವೆ ಇದ್ರು ಹಜರತೆ ಸೌದಾರು, ಇಲ್ಲಿ ಹುಜೂರ್ ಸಲಾಂ ಒಬ್ಬರೇ ಇದ್ರು. ಯಾಕಂದ್ರೆ ಅವ್ರು ಮೊದಲೇ ಹೆಂಡತಿ ಹಜರತೆ ಖುತೀಜಾರು ಸಾವು ಹೊಂದಿದ ನಂತರ ಇವ್ರು ಒಬ್ಬರೇ ಆದ್ರು, ಯಾರು ಇವರಿಗೆ ಸೇವೆ ಮಾಡೋರು ಯಾರು ಇದ್ದಿದ್ದಿಲ್ಲ. ಠೀಕ್, ಅದಕ್ಕೆ ಇವ್ರ ಜೊತೆ ಮದ್ವಿನ ಮಾತಾಯ್ತು. ಇವರು ಒಪ್ಕೊಂಡಿದ್ದ ನಂತರ ಹಜರತೆ ಖೌಲಾ ಬಿಂತೆ ಹಕೀಮ್ ಅವರು ಹೋಗಿ ಹಜರತೆ ಸೌದಾ ಅವರು ತಂದೆ ಜೊತೆ ಮಾತಾಡಿದ್ರು. ಮಾತಾಡಿದ ನಂತರ ಮದ್ವೆ ಆಯ್ತು. ಆಗಿದ ನಂತರ ಹಜರತೆ ಸೌದಾ ಬಿಂತೆ ಹಕೀಮ್ ಹಜರತೆ ಸೌದಾ ರದಿ ಅಲ್ಲಾಹ್ ತಆಲಾ ಹುಜೂರ್ ಸಲಾಂ ಜೊತೆ ಜೀವನವನ್ನು ಮಾಡ್ಕೊಂಡು ಹೋದ್ರು. ಇಲ್ಲಿ ತನಕ ಬಂದಿದೆ. ಹಜರತೆ ಸೌದಾ ರದಿ ಅಲ್ಲಾಹ್ ಬಾರ್ಗನಲ್ಲಿ ಒಂದು ಸಾರಿ ಹಜರತೆ ಉಮರ್ ರದಿ ಅಲ್ಲಾಹ್ ತಆಲಾ ಯಾವ ರೀತಿ ಅವರು ಸೌದಾರವರು ಇದ್ರು ಗೊತ್ತಾ? ಬಹಳ ಮುತ್ತಕಿ ತಕ್ವಾ ಇದ್ರು, ನಮಾಜ್ ಮಾಡೋರು, ಅಲ್ಲಾನ ಭಯ ಪಡ್ಕೊಳ್ಳೋರು. ಎಲ್ಲಾರಿಗೆ ಒಳ್ಳೆ ಜನರಿಗೆ ಒಳ್ಳೆ ಹೆಂಡತಿನೇ ಸಿಗೋದಿಲ್ಲ, ಅವ್ರದ್ದು ಯಾವ ರೀತಿ ಪಾಲನೆ ಇರ್ತೈತಿ ಅದೇ ರೀತಿ ಎಲ್ಲರಿಗೆ ಹೆಂಡತಿ ಸಿಗುತ್ತದೆ. ಠೀಕ್ ಹುಜೂರ್ ಸಲಾಂ ಜೀವನ ಒಳಗೆ ಎಲ್ಲಾರು ಹೆಣ್ಣು ಮಕ್ಕಳನ್ನೇ ಮದುವೆ ಮಾಡ್ಕೋಬೇಕು ಅನ್ನೋದು ಹಕ್ಕಿದ್ದಿದ್ದಿಲ್ಲ. ಹ್ಮ್ ಹಜರತೆ ಸೌದಾ ಅವ್ರ ಜೀವನ ಒಳಗೆ ಆ ರೀತಿ ಅಲ್ಲಾನ ಭಯ, ಆ ರೀತಿ ಅಲ್ಲಾನ ತಕ್ವ ಅವ್ರ ಒಳಗಿತ್ತು. ಹೇಗೆ ಮದ್ವೆ ಆಗಿದ ನಂತರ ಹಜರತೆ ಉಮರ್ ಅವರು ಒಂದು ಚೀಲದಲ್ಲಿ ದಿರ್ಹಮ್ ಸ್ವಲ್ಪ ದುಡ್ಡುವನ್ನು ತುಂಬಿಕೊಟ್ರು. ಹಜರತೆ ಸೌದಾರ್ ಕೇಳಿದ್ರು, ಇದು ಏನ್ ತಂದಿದ್ದೀರಾ? ಅವ್ರು ಹೇಳಿದ್ರು, ನಾನು ದಿರ್ಹಮ್ ತಂದಿದ್ದೇನೆ, ಸ್ವಲ್ಪ ಸಂಪತ್ ದುಡ್ಡು ಇದೆ ಇದರೊಳಗೆ ತಂದಿದ್ದೇನೆ. ಈ ರೀತಿ ಯಾರಾದ್ರೆ ದುಡ್ಡುವನ್ನು ತುಂಬಿ ಕೊಡ್ತಾರ ಚೀಲ ಚೀಲನೊಳಗೆ? ಈ ರೀತಿ ಚುಂಬಿ ತುಂಬಿದ್ದು ಚೀಲಗಳು ನಾವು ದುಡ್ಡು ತಗೊಳ್ಳೋದಿಲ್ಲ, ಹೋಗ್ರಿ, ಇದು ಮಕ್ ಮಕ್ಕಾನಲ್ಲಿ ಎಷ್ಟು ಬಡವರು ಜನರದಾರ, ಆ ಎಲ್ಲಾ ಜನರಿಗೆ ಹಂಚಿ ಬಿಡ್ರಿ ನೀವು ಅಂತ ಹಜರತೆ ಸೌದಾರು ಇಡೀ ದುಡ್ಡುವನ್ನು ಬಡವರು ಜನರಿಗೆ ದಾನವನ್ನು ಮಾಡಿದ್ರು. ಹಜರತೆ ಸೌದಾ ಅವರು ಹುಜೂರ್ ಸಲಾಂ ಜೊತೆ ಇದ್ರು, ಆದ್ರೆ ಅವ್ರು ಯಾವ ರೀತಿ ಹುಜೂರ್ ಸಲಾಂ ಜೀವನ ಮಾಡ್ತಿದ್ರು ಅದೇ ರೀತಿ ಹಜರತೆ ಸೌದಾ ಅವರು ಹುಜೂರ್ ಸಲಾಂ ಜೊತೆ ಜೀವನವನ್ನು ಮಾಡ್ಕೊಂಡು ಹೋಗ್ತಿದ್ರು. ಹುಜೂರ್ ಸಲಾಂ ಸಲಾಮರು ದಾನ ಜಾಸ್ತಿ ಮಾಡ್ತಿದ್ರು, ಹಜರತೆ ಸೌದಾ ಅವ್ರು ಏನ್ ಮಾಡ್ತಿದ್ರು, ಅವರು ದಾನವನ್ನು ಜಾಸ್ತಿ ಮಾಡ್ತಿದ್ರು. ಇರು ಎರಡನೇ ಹೆಂಡತಿ ಹಜರತೆ ಸೌದಾ ರದಿ ಅಲ್ಲಾಹು ತಆಲಾ ಅನ್ಹು. ಇಲ್ಲಿ ತನಕ ಬಂದಿದೆ. ಮತ್ತು ಬರ್ತಾ ಬರ್ತಾ ಏನಾಯ್ತು, ಹಜರತೆ ಸೌದಾ ರದಿ ಅಲ್ಲಾಹು ತಆಲಾ ಅನ್ಹಾರು ಶವ್ವಾಲ್ ತಿಂಗಳಲ್ಲಿ ಅವರು ಪ್ರಪಂಚ ಬಿಟ್ಟು ಎಲ್ಲಿ ಅಲ್ಲಾಹನ ಬಾರಿಗೆ ಹೋದ್ರು ಹಜರತೆ ಸೌದಾರು. ಇದು ಎರಡನೇ ಹೆಂಡತಿಯರು ತೀರ್ಕೊಂಡಿದ್ದ ನಂತರ ಮತ್ತು.